ಅಂತ ನಾವು ಅನೇಕ ಬಾರಿ ಹೇಳಿದ್ವಿ. ನಿನ್ನೆ ದಿವಸ ಶಿವಮೊಗ್ಗದಲ್ಲಿ ನೀರಾವರಿ ಇಲಾಖೆಯ ಮುಖ್ಯ ಅಭಿಯಂತರ ಕಚೇರಿ ಮುತ್ತಿಗೆಯನ್ನು ಹಾಕಿದ್ವಿ. 5,000 ಜನ ಸ್ವಯಂ ಪ್ರೇರಿತವಾಗಿ ತಮ್ಮ ತಮ್ಮ ವಾಹನಗಳಲ್ಲಿ,
ಸರ್, ಆಡಿಯೋ ಮಾಡಿ.
ಇನ್ನು ಹಳ್ಳಿ ರೈತರುಗಳು ಅವರ ಖರ್ಚನ್ನು ಹಣವನ್ನು ಸಂಗ್ರಹ ಮಾಡಿ ಬಸ್ಗಳು ಮಾಡ್ಕೊಂಡು ಹೋದರು. ಇದುವರೆಗೂ ಹೋರಾಟದಲ್ಲಿ ಪಾಲ್ಗೊಂಡಂಥ ನಮ್ಮ ದಾವಣಗೆರೆ ಜಿಲ್ಲೆಯ ಭದ್ರಾ ಜಲಾಶಯ ಅಚ್ಚುಕಟ್ಟುದಾರರಿಗೆ ನಮ್ಮ ರೈತ ಒಕ್ಕೂಟದಿಂದ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಯಾಕಂದರೆ ಯಾವುದೇ ಹೋರಾಟಗಳು, ಭಾಳಷ್ಟು ಜನ ಹಿರಿಯರು ಹೇಳ್ತಾರೆ, ಮಾಧ್ಯಮ ಸ್ನೇಹಿತರು ಹೇಳ್ತಾರೆ, ಕೇವಲ ಮನವಿಗಷ್ಟೇ ಹೋರಾಟಗಳು, ಒಂದು ಮನವಿ ಕೊಡೋದು ಒಂದು 5 ನಿಮಿಷ ಅಷ್ಟೇ ಹೋರಾಟ. ಆದರೆ ನಾವು ಈ ಹೋರಾಟವನ್ನು 21ನೇ ತಾರೀಕು, ಈ ಕಳೆದ ವರ್ಷನೂ ಹೋರಾಟ ಮಾಡಿದ್ವಿ, ಭದ್ರಾ ಜಲಾಶಯ ಲೀಕೇಜ್ ಆಗ್ತಿತ್ತು. ಮೊನ್ನೆ 21ನೇ ತಾರೀಕು ವೀಕ್ಷಣೆ ಮಾಡೋಗಿಂದ ನಿರಂತರವಾಗಿ ಒಂದು ಕಡೆ ಹೋರಾಟ, ಇನ್ನೊಂದು ಕಡೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ವಿ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕರೆ ಮಾಡಿ ಹೇಳಿದ್ವಿ. ನಮ್ಮ ಉದ್ದೇಶ ನಮ್ಮ ರೈತರಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರ್ದು. ದಾವಣಗೆರೆ ನಮ್ಮ ಅಚ್ಚುಕಟ್ಟುದಾರ 65,000 ಹೆಕ್ಟೇರ್ ಆಗುತ್ತೆ. ಮೇಜರ್ ಇರೋದು ನಮ್ಮ ದಾವಣಗೆರೆ ಜಿಲ್ಲೆ 65,000 ಹೆಕ್ಟೇರ್. ಈ ಭದ್ರಾ ಬಲದಂಡೆ ನಾಲೆಗೆ ಅಡಿಕೆ ಬೆಳೆಗಾರರು ಬಿಸಿಲು ಸುರಿತದೆ, ಇವತ್ತಲ್ಲ ನಾಳೆ ನೀರು ಬೇಕಾಗುತ್ತೆ. ಮತ್ತು ಭತ್ತದ ಬೀಜ ಚೆಲ್ಲಿದ್ರೆ ನಾಟಿ ನೀರು ಬೇಕಾಗುತ್ತೆ. ಒಂದು ಕಾಮಗಾರಿ ಸ್ಥಗಿತ ಆಗಬೇಕು. ಎರಡನೇದು, ಪ್ರತಿ ವರ್ಷ ವಾಡಿಕೆ ಜುಲೈ 10ನೇ ತಾರೀಕು ನೀರು ಬಿಡ್ತಾ ಇದ್ರು. ಇವತ್ತು ಜುಲೈ 10, ನೀರು ಬಿಡಬೇಕು. ನಾವು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಿನ್ನೆ ಚೀಫ್ ಇಂಜಿನಿಯರ್ ಎಲ್ಲರಿಗೂ ಒತ್ತಾಯ ಮಾಡಿದ್ವಿ, ಕಾಮಗಾರಿ ನಿಲ್ಲಲೇಬೇಕು. ಎಲ್ಲ ಎಂಥ ಹೋರಾಟ, ಎಂಥ ವಿವಿಧ ಹಂತಗಳ ಹೋರಾಟವನ್ನು ಮಾಡಿದ್ವಿ. ಇನ್ನು ಬೇರೆ ರೀತಿ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ವಿ. ತಕ್ಷಣ ನೀರು ಬಿಡಬೇಕು, ಆ ಕಾಮಗಾರಿ ತಡೆಗೋಡೆ ಕಟ್ಟಬೇಕಂತೇಳಿ ನಮ್ಮದು ಬೇಡಿಕೆ ಇದೆ. ಯಾವುದೇ ಕಾರಣಕ್ಕೆ ಇಲ್ಲಿ ಹೋರಾಟ ನಿಲ್ಲಲ್ಲ, ನಿರಂತರವಾಗಿ ನಮ್ಮ ಹೋರಾಟಗಳನ್ನ ಮಾಡ್ತೀವಿ. ಮತ್ತು ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳ ಅವರ ಮನೆಗಳಿಗೂ ಸಹ ಮುತ್ತಿಗೆ ಹಾಕೋಕ್ಕೆ ದಿನಾಂಕ ನಿಗದಿಯಾಗಿಲ್ಲ. ನಾವೆಲ್ಲ ಪ್ರಮುಖರು ಸೇರಿ ನಿಶ್ಚಯ ಮಾಡಿ ಮುಂದಿನ ಹೋರಾಟ ಭದ್ರಾ ಜಲಾಶಯ ಮಾಡಿದ್ವಿ, ಶಿವಮೊಗ್ಗದಲ್ಲಿ ಮಾಡಿದ್ವಿ, ದಾವಣಗೆರೆಯಲ್ಲಿ ಮಾಡಿದ್ವಿ. ಈ ಹೋರಾಟವನ್ನು ಬೆಂಗಳೂರು ಶಿಫ್ಟ್ ಮಾಡ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳ ಮನೆ ಮುಂದೆ, ಉಪಮುಖ್ಯಮಂತ್ರಿಗಳ ಮನೆ ಮುಂದೆ ಬಹಳ ದೊಡ್ಡ ಹೋರಾಟವನ್ನು, ಆ ಹೋರಾಟ ಸ್ವರೂಪವನ್ನು ಈಗ ಹೇಳಲ್ಲ, ನಾವೆಲ್ಲ ಮುಖಂಡರು ತೀರ್ಮಾನ ಮಾಡ್ತೀವಿ.